ನಮಸ್ಕಾರ ಸ್ನೇಹಿತರೆ, ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಪುಟ್ಟಕ್ಕ ಬೆಂಗಳೂರಿಗೆ ಸಹನಾಳನ್ನು ಹುಡುಕೊಂಡು ಬಂದಾಗಿದೆ. ಮ್ಯಾಕ್ಸ್ವೆಲ್ ಫೋನ್ನಲ್ಲಿ ಸಹನಾಳ ಧ್ವನಿಯನ್ನು ಕೇಳಿದಂಥ ಪುಟ್ಟಕ್ಕನಿಗೆ ಕಲ್ಯಾಣಿ ಹೋಟೆಲಲ್ಲಿ ಸಹನಾ ಇದ್ದಾಳೆ ಅನ್ನೋದು ಸಹ ಪುಟ್ಟಕ್ಕನಿಗೆ ಗೊತ್ತಾಗಿದೆ. ಹಾಗಾಗಿ ಬೆಂಗಳೂರಿಗೆ ಬಂದು ಕಲ್ಯಾಣಿ ಹೋಟೆಲ್ ಹತ್ರನೇ ಬಂದಿದ್ದಾಳೆ. ಆದರೆ ಆ ಒಂದು ಸಂದರ್ಭದಲ್ಲಿ ಸಹನಾ ತಾನು ಬೇರೆ ಫುಡ್ ಕಾರ್ಟ್ನ ಓಪನ್ ಮಾಡಬೇಕನ್ನೋ ಕಾರಣದಿಂದ ಬೇರೆಯವ್ರ ಹತ್ರ ಸಾಲದ ರೂಪದಲ್ಲಿ ಹಣ ತರೋದಕ್ಕೆ ಅಂತ ಮ್ಯಾಕ್ಸ್ವೆಲ್ ಜೊತೆ ಹೊರಗಡೆ ಹೋಗಿರ್ತಾಳೆ. ಆದರೆ ಅಲ್ಲಿಗೆ ಬಂದಂಥ ಪುಟ್ಟಕ್ಕ ತಲೆ ಸುತ್ತು ಬೀಳ್ತಾಳೆ. ಅವಳನ್ನು ನೋಡಿ ಜನ ಎಲ್ಲರೂ ಎಬ್ಬಿಸಿ ಮಾತಾಡಿಸಿ ಅವಳಿಗೆ ಹೊಟ್ಟೆ ಹಸಿವಾಗಿರುತ್ತೆ ಅಂತ ತಿಳ್ಕೊಂಡು ಅಲ್ಲಿ ಪುಳಿಯೋಗರೆಯನ್ನು ಕೊಡ್ತಾರೆ. ಕಲ್ಯಾಣಿ ಮೆಸ್ನಲ್ಲಿ ಪುಳಿಯೋಗರೆ ತಿಂದಂಥ ಪುಟ್ಟಕ್ಕ ಇದು ಸಹನಾನೇ ಮಾಡಿರೋದು ಅಂತ ಅಂದ್ಕೊಂಡು ಅವಳಿಗೆ ಸಹನಾ ಬದುಕಿರೋದು ಇನ್ನೂ ಒಂದು ಸತಿ ದೃಢವಾಗುತ್ತೆ. ಹಾಗೆಯೇ ತಿಂತಾ ಇರ್ತಾಳೆ ಪುಟ್ಟಕ್ಕ. ಪುಳಿಯೋಗರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಪುಳಿಯೋಗರೆ ತಿಂದಂಥ ಎಲ್ಲ ಒಂದು ಕಸ್ಟಮರ್ಸು ಇನ್ನು ಸ್ವಲ್ಪ ಪುಳಿಯೋಗರೆ ಕೊಡಿ, ವಡೆ ಕೊಡಿ ಅಂತ ಬರ್ತಾರೆ. ಆದರೆ ಆ ಹೋಟೆಲ್ನಲ್ಲಿ ಆಗ ಸಹನ ಇರೋದಿಲ್ಲ, ಚೋಟು ಒಬ್ಬನೇ ಇರ್ತಾನೆ. ಆದರೆ ಹೋಟೆಲ್ನ ಮಾಲಕರ ಆ ಅಜ್ಜಿಗೆ ಅದನ್ನು ಎದ್ದು ಮಾಡೋದಕ್ಕೆ ಆಗೋಲ್ಲ. ಅದಕ್ಕೆ ಚೋಟು ಎಲ್ರಿಗೂ ಕೊಡೋಕೆ ಅವನಿಗೆ ಆಗೋದಿಲ್ಲ, ನಮ್ಮಕ್ಕ ಇಲ್ಲ ಈಗ ಅಂತ ಹೇಳ್ತಿರ್ತಾನೆ. ಆಗ ಪುಟ್ಟಕ್ಕ ಪುಳಿಯೋಗರೆ ತಿಂದು, ಅಮ್ಮೋರೆ ನೀವು ಈ ಕಡೆ ಸ್ವಲ್ಪ ಬರ್ರಿ, ನಾನು ಇದನ್ನೇ ಮಾಡೋದು ಅಂತ ಹೇಳಿ ಅಲ್ಲಿ ಹೋಗಿ ಹೋಟೆಲಲ್ಲಿ ಎಲ್ಲ ಕಸ್ಟಮರ್ಸಿಗೂ ಅವಳು ಪುಳಿಯೋಗರೆ ವಡೆ ಎಲ್ಲನ ಕೊಟ್ಟು ಅವ್ರಿಗೆ ವ್ಯಾಪಾರವನ್ನು ಮಾಡಿಕೊಟ್ಟು, ನಾನು ಹೋಗ್ತೀನಿ, ನನ್ನ ಕೆಲಸ ಆಯಿತು ಅಂತ ತನ್ನ ಬ್ಯಾಗ್ ತೊಗೊಂಡು ರೆಡಿ ಆಗ್ತಾಳೆ. ಆಗ ಆ ಹೋಟೆಲ್ನ ಮಾಲಕಿ ಅವರಿಗೆ ಸ್ವಲ್ಪ ಹಣ ತಗೊಮ್ಮ, ಹಾಗೆ ಹೋಗ್ತಿದೆಯಲ್ಲ ಅಂತಾಳೆ. ಬೇಡ ಅಮ್ಮೋರೆ, ನಾನು ಇದೇ ನನ್ನ ಉಸಿರು, ನಾನು ಪ್ರತಿದಿನ ಈ ಕೆಲಸ ಮಾಡ್ತೀನಿ ಅಂತ ಹೇಳ್ತಾಳೆ. ನಿನ್ನ ನೋಡಿದರೆ ಈ ಊರಿನೋಳು ಅನ್ನಿಸ್ತಿಲ್ಲ, ನೀನು ಇದೇ ಕೆಲಸ ಮಾಡ್ತೀನಿ ಅಂತ ಹೇಳ್ತಿದ್ಯಾ, ಈ ಊರಿಗೆ ಯಾಕೆ ಬಂದೆ ಅಂತ ಕೇಳ್ತಾರೆ. ಆಗ ಹೌದು, ನಂದು ಈ ಊರಲ್ಲ, ನಾನು ನನ್ನ ಮಗಳನ್ನ ಹುಡ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾರೆ. ನಿಮ್ಮ ಮಗಳ ಅಂತ ಅಂದಿದ್ದಕ್ಕೆ ಚೋಟುಗೆ ಸ್ವಲ್ಪ ಡೌಟ್ ಇರುತ್ತೆ. ಚೋಟು ತುಂಬಾ ಪುಟ್ಟಕ್ಕನನ್ನು ಗಮನಿಸ್ತಾ ಇರ್ತಾನೆ. ಯಾಕಂತಂದರೆ ಸಹನ ಕಲ್ಯಾಣಿ ಹೋಟೆಲ್ನ ಒಂದು ಆ ಪೆಟ್ಟಿಗೆ ಅಂಗಡಿಗೆ ಯಾರೋ ಒಬ್ಬರು ಸ್ಕೆಚ್ ಮಾಡೋರು ಬಂದಿರ್ತಾರೆ. ಆಗ ಪುಟ್ಟಕ್ಕನ ಒಂದು ವಿಚಾರವನ್ನು ಹೇಳಿ ಅವಳ ತಾಯಿ ಯಾವ ರೀತಿ ಇರ್ತಾಳೆ, ಯಾವ ರೀತಿ ಸೀರೆ ಉಡ್ತಾಳೆ, ಕುಂಕುಮ ಇಡ್ತಾಳೆ ಎಲ್ಲವನ್ನ ಹೇಳಿರ್ತಾಳೆ ವಿವರವಾಗಿ. ಹಾಗೆ ಅದೇ ರೀತಿ ಅವರು ಸ್ಕೆಚನ್ನು ಮಾಡಿಕೊಟ್ಟಿರ್ತಾಳೆ. ಆ ಒಂದು ಫೋಟೋಕ್ಕೆ ಅವ್ವ ಅವ್ವ ಅಂತ ಸಹನ ಕರೀತಿರ್ತಾಳೆ. ಅದನ್ನು ಚೋಟು ನೋಡಿರ್ತಾನೆ. ಆ ಚೋಟುಗೆ ಆ ಬೊ ಸ್ಕೆಚ್ಚನ್ನು ನೋಡಿದಂಥ ಒಂದು ನೆನಪು ಇರುತ್ತೆ. ಹಾಗಾಗಿ ಸ್ಕೆಚ್ನಲ್ಲಿ ಇರೋ ಥರನೇ ಈ ಅಮ್ಮ ಇದ್ದಾಳಲ್ಲ ಅಂತ ಎಲ್ಲೋ ನೋಡಿದ್ದೀನಿ, ಎಲ್ಲೋ ನೋಡಿದ್ದೀನಿ ಅಂತ ಚೋಟು ಅವ್ರನ್ನ ನೋಡ್ತಾನೇ ಇರ್ತಾನೆ. ಆದರೆ ಅದೆಲ್ಲ ಮುಗಿಸಿ ಇನ್ನೇನು ಹೋಗ್ಬೇಕು ಅನ್ಬೇಕಾದಾಗ ಅವ್ರು ಕೇಳ್ತಾರೆ, ಯಾಕೆ ನೀನು ಬಂದಿದ್ಯಾ, ನಿನ್ನ ಮಗಳೆಲ್ಲಿ ಅಂತ ಕೇಳ್ತಾರೆ. ಆಗ ಇಲ್ಲವ, ನನ್ನ ಮಗಳನ್ನ ಹುಡ್ಕೊಂಡು ಬಂದಿದ್ದೀನಿ, ನನ್ನ ಮಗಳು ಈ ಊರಲ್ಲಿದ್ದಾಳೆ ಅಂತ ಹೇಳ್ತಾರೆ. ಹೌದಾ, ನಿನ್ನ ಮಗಳ ಫೋಟೋ ಇದ್ದರೆ ತೋರಿಸು ಅಂತ ಎಲ್ಲರೂ ಕೇಳ್ತಾರೆ. ಆಗ ಬ್ಯಾಗಲ್ಲಿದ್ದಿದ್ದ ಫೋಟೋವನ್ನು ತೆಗೆಯೋದಕ್ಕೆ ಅಂತ ಹೋಗ್ತಾಳೆ. ಆ ಸಂದರ್ಭದಲ್ಲಿ ಆ ಫೋಟೋ ಪುಟ್ಟಕ್ಕ ಎಲ್ಲೋ ಬೀಳಿಸ್ಕೊಂಡು ಬಂದುಬಿಡ್ತಾಳೆ. ಹಾಗಾಗಿ ಆ ಫೋಟೋ ಹುಡ್ಕೋದಕ್ಕೆ ಅಂತ ಮತ್ತೆ ಗಣಪತಿ ದೇವಸ್ಥಾನದ ಹತ್ರ ಹೋಗ್ತಾಳೆ ಸ್ನೇಹಿತರೆ. ಆದರೆ ಅವಳು ಎಷ್ಟು ಹುಡುಕಿದ್ರೂ ಆ ಫೋಟೋ ಸಿಗೋದಿಲ್ಲ. ಅಷ್ಟರಲ್ಲಿ ಅಲ್ಲಿಗೆ ಸಹನಾ ಮತ್ತು ಮ್ಯಾಕ್ಸ್ವೆಲ್ ಇಬ್ಬರೂ ಸಹ ಬರ್ತಾರೆ. ಆಗ ಚೋಟು, ನಿಮ್ಮವ್ವ ಬಂದಿದ್ಲು, ಇಲ್ಲೇ ಇದ್ಲು ಇಷ್ಟೊತ್ತು, ಈಗೆಲ್ಲ ಹೋದ್ಲು ಅಂತ ಹೇಳ್ತಾರೆ. ಮತ್ತು ಸಹನಾ ಮತ್ತು ಮ್ಯಾಕ್ಸ್ವೆಲ್ ಇಬ್ಬರೂ ಸಹ ಅವಳನ್ನ ಹುಡುಕೊಂಡು ಹೋಗ್ತಾರೆ. ಅಷ್ಟರಲ್ಲಿ ಅಲ್ಲಿ ಪೊಲೀಸರು ಸಿಗ್ತಾರೆ ಸಹನಾಗೆ. ಮ್ಯಾಕ್ಸ್ವೆಲ್ ಆ ಫೋಟೋವನ್ನು ತೋರಿಸಿ, ಇವ್ರನ್ನ ನೋಡಿದ್ದೀರಾ ನೀವು ಅಂತ ಕೇಳ್ತಾರೆ. ಆಗ ಇವ್ರನ್ನ ನಾನು ನೋಡಿದ್ದೀನಿ, ಬೆಳಗ್ಗೆ ಗಣಪತಿ ದೇವಸ್ಥಾನದ ಐತ್ರಿ ಹತ್ರ ಮಲ್ಕೊಂಡಿದ್ರು ಇವರು, ನಾನು ಇವ್ರನ್ನ ನೋಡಿದ್ದೀನಿ, ಹುಡುಕ್ಕೊಡ್ತೀನಿ ಸಹನಾ ಅಂತೇಳಿ ಸಹನಾ, ಮ್ಯಾಕ್ಸ್ವೆಲ್, ಪೊಲೀಸರು ಎಲ್ಲರೂ ಹುಡ್ಕೋದಕ್ಕೆ ಹೋಗ್ತಾರೆ. ಆದರೆ ಅದೇ ಗಣಪತಿ ದೇವಸ್ಥಾನಕ್ಕೇ ಅಲ್ಲಿಗೇ ಸಹನಾ ಮತ್ತು ಮ್ಯಾಕ್ಸ್ವೆಲ್ ಇಬ್ಬರು ಹೋಗ್ತಾರೆ. ಅಲ್ಲಿ ಪುಟ್ಟಕ್ಕನೂ ಸಹ ಬಂದಿರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಕಂಟಿ ಮತ್ತು ಕಂಟಿಯ ಹುಡುಗರು ಸಹ ಬಂದಿರ್ತಾರೆ. ಆದರೆ ಕಾರಣಾಂತರಗಳಿಂದ ಕಂಟಿಯ ಹುಡುಗರು ಪುಟ್ಟಕ್ಕನನ್ನು ನೋಡಿ ಪುಟ್ಟಕ್ಕನ ಗುರುತಿಳಿದು ಮಾತಾಡಿಸ್ತಾ ಇರ್ತಾರೆ. ಅಷ್ಟರಲ್ಲೇ ಅಲ್ಲಿಗೆ ಸಹನಾ ಮತ್ತು ಮ್ಯಾಕ್ಸ್ವೆಲ್ ಬಂದು ಸಹನಾ ಪುಟ್ಟಕ್ಕನನ್ನು ನೋಡಿ ಅವ್ವ ಅಂತ ತಬ್ಕೊಳ್ತಾರೆ. ಪುಟ್ಟಕ್ಕನೂ ಸಹ ನೀನು ಬದುಕಿದೀಯ ಸಹನಾ ಅನ್ನೋದು ನನಗೆ ಗೊತ್ತಿತ್ತು ಅಂತ ಹೇಳಿ, ನೀನು ಬದುಕಿದೀಯಾ ಅಂತಂದು ಕೊರವಂಜಿನೂ ಹೇಳಿದ್ಲು ನನಗೆ, ನಿನ್ನ ಧ್ವನಿನೂ ಕೇಳಿಸ್ಕೊಂಡಿದ್ದೆ ಸಹನಾ, ನೀನು ಸತ್ತಿಲ್ಲ ಅನ್ನೋದು ನನಗೆ ಗೊತ್ತಿತ್ತು ನನ್ನವ್ವ ಅಂತಂದೇಳಿ ಆಕೆಗೆ ಅವಳಿಗೆ ಸಹನಾಳನ್ನು ದುಃಖದಿಂದ ಪುಟ್ಟಕ್ಕ ತಬ್ಕೋತಾಳೆ. ಹಾಗೆ ಸಹನಾನು ಸಹ ಅವ್ವ ನೀನು ಇಲ್ಲಿ ಬಂದಿದ್ದೀಯಾ ಯಾಕವ್ವ ಅಂತಂದು ಹೇಳಿ ಪುಟ್ಟಕ್ಕನನ್ನು ಸಹನಾಳು ಸಹ ತಬ್ಕೊಂಡು ಇಬ್ಬರು ತಾಯಿ ಮಕ್ಕಳು ಆನಂದದಿಂದ ಆನಂದ ಬಾಷ್ಪದ ರೀತಿ ತಮ್ಮನ್ನು ತಬ್ಕೊಂಡು ತಮ್ಮ ದುಃಖವನ್ನು ಹೊರಹಾಕ್ತಾರೆ. ಅದನ್ನು ಕಂಟಿ ಮತ್ತು ಮ್ಯಾಕ್ಸ್ವೆಲ್ ಇಬ್ಬರು ಸಹ ನೋಡ್ತಾರೆ. ಅಂತೂ ಇಂತೂ ಸಹನ ಪುಟ್ಟಕ್ಕನಿಗೆ ಸಿಕ್ಕಾಯಿತು. ಈ ಧಾರಾವಾಹಿಯಲ್ಲಿ ಈಗಾಗಲೇ ಸ್ನೇಹ ಡಿ ಸಿ ಟ್ರೈನಿಂಗಿಗೆ ಅಂತ ದೆಹಲಿಗೆ ಹೋಗಿದ್ದಾಳೆ. ಇನ್ನೊಂದು ಕಡೆ ಸುಮಾ ಸಚಿನ್ ಇಬ್ಬರು ಲವ್ವಲ್ಲಿ ಬಿದ್ದಿದ್ದಾರೆ. ಹಾಗೆ ಗೋಪಾಲನ್ನ ಬಂಗಾರಮ್ಮ ಟೇಷನ್ಗೆ ಹಾಕ್ಸ್ ಬಂಗಾರಮ್ಮನ ರೂಪದಲ್ಲಿರುವ ಸಿಂಗಾರಮ್ಮ ಟೇಷನ್ಗೆ ಹಾಕ್ಸಿದ್ದಾಳೆ. ಇನ್ನೊಂದು ಕಡೆ ಈಗ ಸಹನಾ ಸಿಕ್ಕಾಗಿದೆ. ಈ ಧಾರಾವಾಹಿಯು ಈಗ ಮಹಾ ತಿರುವುಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದೆ ಸ್ನೇಹಿತರೆ. ಟಿ ವಿಗಿಂತ ಮುಂಚೆ ಧಾರಾವಾಹಿಯ ಎಲ್ಲ ಮಾಹಿತಿ ನೀವು ತಿಳ್ಕೊಳ್ಬೇಕನ್ನೋ ಆಸಕ್ತಿ ನಿಮಗಿದ್ದರೆ ನೀವು ಮಾಡಬೇಕಾಗಿದ್ದಿಷ್ಟೇ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೂ ಟಿ ವಿಗಿಂತ ಮುಂಚೆ ನಾನು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತೆ ಸ್ನೇಹಿತರೆ. ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಒಳ್ಳೆಯ ವಿಡಿಯೋ ಒಂದಿಗೆ ಮತ್ತೆ ಸಿಗೋಣ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.